ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ನನ್ನ ಬೆಳಗ್ಗಿನ ರೊಟೀನ್ ಆಗಿದೆ. ಬೆಳಗ್ಗೆ ಆಲ್ಮೋಸ್ಟ್ ಅಲ್ಲಿ ಹೇಳ್ತೀವಿ, ಬೇಗ ಎದ್ದು ಎಕ್ಸಸೈಸ್ ಎಲ್ಲ ಮಾಡ್ತೀವಿ. ಏನೋ ಒಂದು ಮಾತು ಹೇಳಬೇಕಂತ ನೆನಪಿಗಂತೂ, ಜೀವನ ಅನ್ನೋದು ಒಂದು ಪುಸ್ತಕ, ಅದು ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ನಾವು ಯಾವ ರೀತಿಯಾಗಿ ಅದನ್ನ ಕಲಿತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು. ಅದಕ್ಕಾಗಿ ಈ ಇರೋ ಒಂದು ಜೀವನದಲ್ಲಿ ಅದ್ಭುತವಾದ ಬದುಕನ್ನು ಕಾಣೋಣ. ಹಾಂ, ಇದು ನನ್ನ ಬೆಡ್. ನಾವಿರೋದು ಹಾಸ್ಟೆಲಲ್ಲಿ. This is my bed. ನೋಡಿ ನೋಡಿ, this is my ಓದೋದು. ಎಸ್ಪೆಷಲಿ ಅಲ್ಲೊಂದು ನೋಡಿ, ಹಾಂ, ನಮ್ಮ ದೇವರು, ಆರಾಧ್ಯ ದೇವರು. ಹಾಗೆ ಬೆಳಗ್ಗೆ ಟೇಬಲ್ಸ್ ಬರೆದು ಇದೆಲ್ಲ ನಮ್ಮದು ಓದೋದು ರೂಮು. ಸುಮ್ಮನೆ ಭಾಳಷ್ಟು ಬುಕ್ ಇದೆ, ಓದೋಲ್ಲ ಅಷ್ಟೇ. ಹಾಂ, ಇದು ಎಸ್ಪೆಷಲಿ ಏನಂತ ಅಂದರೆ ರಿಮೈನಿಂಗ್ ಡೇಸ್ ಟೈಮ್ ಟೇಬಲ್.
ಎಲ್ಲರಿಗೂ ಈ ಮಿನಿ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ರಾಧೆ ರಾಧೆ.